ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾ ವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಗುರುಬಂಧುಗಳೆಲ್ಲರಿಗೂ Punyabhumi Sringeri ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಈ ಹಿಂದೆ ನಾವು ಆದಿಶಂಕರರ ಚರಿತ್ರೆಯಾದಂತಹ ಮಾಧವೀಯ ಶಂಕರ ದಿಗ್ವಿಜಯದ ಎರಡನೇ ಸರ್ಗವನ್ನು ಅನುಭವಿಸ್ತಾ ಬರ್ತಾ ಇದ್ದೀವಿ. ಇದರಲ್ಲಿ ಎಲ್ಲಿಯವರೆಗೂ ನಾವು ಚರಿತ್ರೆಯನ್ನು ನೋಡಿದ್ದೀವಿ ಅಂದರೆ, ಪರಮೇಶ್ವರನು ಶಿವಗುರು ಮತ್ತು ಆರ್ಯಾಂಬೆಯರ ಅನುಗ್ರಹವನ್ನು ಇಚ್ಛಿಸಿ ಪರಮೇಶ್ವರನ ಆ ಒಂದು ದರ್ಶನವು ಅವನಿಗೆ ಆಗಬೇಕು ಶಿವಗುರುವಿಗೆ ಅನ್ನುವಂತಹ ಒಂದು ಮನಸ್ಸನ್ನು ಪರಮೇಶ್ವರ ಮಾಡಲಾಗಿ, ಆ ಪುಣ್ಯ ದಂಪತಿಗಳಾದಂತಹ ಶಿವಗುರು ಆರ್ಯಾಂಬೆಯರು ನಿಯತವಾದ ರೀತಿಯಲ್ಲಿ ತಪಸ್ಸನ್ನು ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ, ಶಿವಗುರುಗಳು ಮಲಗಿದ್ದಂತಹ ಸಂದರ್ಭದಲ್ಲಿ ಒಂದು ದಿನ ರಾತ್ರಿ ಸ್ವಪ್ನದಲ್ಲಿ ಪರಮೇಶ್ವರನು ಬ್ರಾಹ್ಮಣನ ವೇಷಧಾರಿಯಾಗಿ ಬಂದು ದರ್ಶನವನ್ನು ಕೊಟ್ಟಿದ್ದಾನೆ. ಶಿವಗುರುಗಳು ಅತ್ಯಂತ ಭಕ್ತಿಶ್ರದ್ಧೆಗಳಿಂದ ಪರಮೇಶ್ವರನನ್ನು ನಮಿಸಿದ್ದಾರೆ ಸ್ವಪ್ನದಲ್ಲಿ. ಆಗ ಆ ವಿಪ್ರವೇಷಧಾರಿಯಾದಂತಹ ಪರಮೇಶ್ವರ ಒಂದು ಮಾತನ್ನು ಕೇಳಿದ್ದಾನೆ. ಹೇ ಶಿವಗುರೋ, ನಿನ್ನನ್ನು ನಾನು ಅನುಗ್ರಹ ಮಾಡುವುದಕ್ಕೆ ಬಂದಿದ್ದೇನೆಪ್ಪ. ನಿನಗೆ ಸಂತಾನವಾಗಿಲ್ಲ ಅನ್ನುವಂತಹ ಒಂದು ಕೊರಗು ಇದೆ. ಆ ಕೊರಗನ್ನು ನೀಗಿಸುವುದಕ್ಕಾಗಿ ನಾನು ನಿನ್ನ ಸ್ವಪ್ನದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ಅನ್ನುವ ಒಂದು ಭಾವನೆಯೊಂದಿಗೆ ಒಂದು ಮಾತನ್ನು ಹೇಳಿದ್ದಾನೆ.
ಅಂದರೆ ಇಲ್ಲಿ ಪರಮೇಶ್ವರ ಅನುಗ್ರಹ ಮಾಡುವುದಕ್ಕಾಗಿಯೇ ವಿಪ್ರವೇಷಧಾರಿಯಾಗಿ ಬಂದಿರೋದು. ಇಲ್ಲಿ ಪರಮೇಶ್ವರನಾಗಿ ಬಂದಿಲ್ಲ, ವಿಪ್ರನಾಗಿ ಬಂದಿದ್ದಾನೆ. ಅದಕ್ಕೆ ಮುಂದೆಯೂ ನಾನು ಸಾಮರ್ ಸಮರ್ಥನೆಯನ್ನು ಹೇಳ್ತೀನಿ. ಇಲ್ಲಿ ಬಂದಾಗ ಆ ವಿಪ್ರ ಕೇಳಿದ್ದಾನೆ, ಶಿವಗುರು, ನಿನಗೆ ಅಲ್ಪಾಯುಷಿಯಾದಂತಹ ಸರ್ವಜ್ಞನಾದಂತಹ ಮಗ ಬೇಕೇ ಅಥವಾ ಮೂರ್ಖನಾದಂತಹ ಬಹುಕಾಲ ಬಾಳುವಂತಹ ಮಗ ಬೇಕೇ ಅಂತ ಕೇಳಿದರೆ, ಶಾಸ್ತ್ರ ಆಧಾರ ಮತ್ತು ಆತನ ಅಭಿಲಾಷೆ ಎರಡನ್ನೂ ಕೂಡ ಒಳ್ಳೆಯ ಮನಸ್ಸಿನಿಂದ ಅವನು ತಂದುಕೊಂಡು ಆ ಒಂದು ಮಾತನ್ನು ಹೇಳಿದ್ದಾನೆ. ಸ್ವಾಮಿ ವಿಪ್ರರೇ, ನಮಗೆ ಅಲ್ಪಾಯುಷಿಯಾದಂತಹ ಮಗ ಇದ್ದರೂ ಪರವಾಗಿಲ್ಲ, ಆತ ಸರ್ವಜ್ಞನಾಗಬೇಕು, ಸರ್ವಜ್ಞನಾದಂತಹ ಮಗ ನನಗೆ ಹುಟ್ಟಬೇಕು. ಲೋಕದಲ್ಲಿ ಆ ವ್ಯಕ್ತಿಯ ಒಂದು ಸರ್ವಜ್ಞತ್ವ ಅನ್ನುವಂತಹದ್ದು ಎಲ್ಲರಿಗೂ ತಿಳಿಬೇಕು, ಆ ರೀತಿಯಾದ ಮಗ ಹುಟ್ಟಬೇಕು, ಅದೇ ನಮ್ಮ ವಂಶಕ್ಕೂ ನನಗೂ ಕೀರ್ತಿಯಾಗಿರುವಂತಹ ವಿಷಯ ಅಂತ ಹೇಳಿದಾಗ, ತಥಾಸ್ತು, ನಿನಗೆ ಅದೇ ರೀತಿಯಾದ ಮಗ ಹುಟ್ಟುತ್ತಾನೆ, ನೀನು ನಿಶ್ಚಿಂತೆಯಾಗಿ ತಪಸ್ಸನ್ನು ವಿರಮಿಸ್ಕೋ, ಊರಿಗೆ ತೆರಳು ಅಂತ ಹೇಳಿ ಆ ಸ್ವಪ್ನದಿಂದ ಅವನು ಅಂತರ್ಧಾನನಾಗಿದ್ದಾನೆ. ಇದನ್ನು ಈಗ ತನ್ನ ಮಡದಿಯಾದ ಆ ಆರ್ಯಾಂಬೆಯ ಹತ್ತಿರ ಶಿವಗುರುಗಳು ಹೇಳಿದ್ದಾರೆ. ಈ ಒಂದು ಘಟ್ಟಕ್ಕೆ ನಾವು ಕಳೆದ ಸಂಚಿಕೆಯಲ್ಲಿ ನಾವು ನಿಲ್ಲಿಸಿದ್ವಿ. ಈಗ ಅದರ ಮುಂದುವರೆದ ಭಾಗವನ್ನು ನೋಡೋದಾದರೆ, ಆಕರ್ಣಯನ್ನಿತಿ ವಿಬೋಧಸ ವಿಪ್ರವರ್ಯಃ ತಂ ಚಾಬ್ರವೀನ್ನಿಜ ಕಲತ್ರಮನಿಂದಿತಾತ್ಮ ಸ್ವಪ್ನಂ ಶಶಂಸ ವನಿತಾಮಣಿರಸ್ಯ ಭಾರ್ಯಾ ಸತ್ಯಂ ಭವಿಷ್ಯತಿ ತು ನೌ ತನಯೋ ಮಹಾತ್ಮ. ಸತ್ಯಂ ಭವಿಷ್ಯತಿ ತು ನೌ ತನಯೋ ಮಹಾತ್ಮ. ಸ್ವಪ್ನದಲ್ಲಿ ಕಂಡ ಎಲ್ಲ ವಿಷಯವನ್ನು ಆ ಆರ್ಯಾಂಬೆಯ ಹತ್ತಿರ ಶಿವಗುರುಗಳು ಹೇಳಿದಾಗ ಅದನ್ನು ಕೇಳಿ ತುಂಬ ಸಂತೋಷಪಟ್ಟಿದ್ದಾಳೆ ಆ ಮಹಾಸಾಧ್ವೀಮಣಿ. ಮತ್ತು ಆಕೆ ಆ ವನಿತಾಮಣಿಯಾದಂತಹ ಆರ್ಯಾಂಬೆಯು, ಹಾಗಾದರೆ ಆ ಮಹಾತ್ಮ ನಿಮ್ಮ ಕನಸಿನಲ್ಲಿ ಬಂದಿದ್ರಲ್ಲ, ಆ ವಿಪ್ರರು, ಅವರ ಅನುಗ್ರಹದಿಂದ ನಮಗೆ ಒಳ್ಳೆಯ ಮಹಾತ್ಮನಾದಂತಹ ಒಬ್ಬ ಸರ್ವಜ್ಞನಾದಂತಹ ಮಗ ಹುಟ್ಟುತ್ತಾನೆ, ಇದು ಸತ್ಯ ಅಂತ ಆಕೆಯು ನಿಶ್ಚಯವನ್ನು ಮಾಡಿಕೊಂಡಿದ್ದಾಳೆ. ಇಬ್ಬರೂ ತಮ್ಮ ಮನೆಗೆ ತೆರಳಿದ್ದಾರೆ. ತೌ ದಂಪತಿ ಶಿವಪರೌ ನಿಯತೌ ಸ್ಮರಂತೌ ಸ್ವಪ್ನೇಕ್ಷಿತಂ ಗೃಹಗತೌ ಬಹುದಕ್ಷಿಣಾನ್ನೈಃ ಸಂತರ್ಪ್ಯ ವಿಪ್ರನಿಕರಂ ತದುದೀರಿತಾಭಿಃ ಆಶೀರ್ಭಿರಾಪತುರನಲ್ಪಮುದಂ ವಿಶುದ್ಧೌ. ತೌ ದಂಪತಿ ಶಿವಪರೌ, ಶಿವನ ವಿಷಯದಲ್ಲಿಯೇ ತಮ್ಮ ಅಭಿಮತವನ್ನು ಇಟ್ಕೊಂಡಂತಹ ಶಿವಭಕ್ತರಾದ ವಿಶುದ್ಧೌ, ವಿಶುದ್ಧಾತ್ಮರಾದ ಆ ಇಬ್ಬರೂ, ಅಂದರೆ ಆ ದಂಪತಿಗಳಿರುವರು ಸ್ವಪ್ನದಲ್ಲಿ ಕಂಡಿದ್ದನ್ನು ಏನು ಮಾಡಿದರು? ಪುನಃ ಪುನಃ ಸ್ಮರಂತವು, ಸ್ಮರಣೆಗೆ ತಂದುಕೊಂಡು ತಮ್ಮ ಮನೆಗೆ ಹಿಂದಿರುಗಿದರು. ಅಲ್ಲಿ ಅನ್ನ ಸಂತರ್ಪಣೆ, ಯಥೋಚಿತವಾದಂತಹ ದಾನದಕ್ಷ ದಕ್ಷಿಣಾದಿಗಳು ಎಲ್ಲವನ್ನ ಕೂಡ ಅರ್ಹರಿಗೆ ಕೊಟ್ಟಿದ್ದಾರೆ. ಉತ್ತಮೋತ್ತಮರಾದಂತಹ ವಿಪ್ರರನ್ನು ಕರೆಸಿ ಅವರಿಗೆ ಊಟಕ್ಕೆ ಹಾಕಿ ಯಥೋಚಿತವಾದ ದಕ್ಷಿಣಾದಿಗಳನ್ನು ಕೊಟ್ಟು, ಇದು ನಮ್ಮ ಸಂಪ್ರದಾಯ. ಯಾವಾಗಲೂ ನಾವು ದಾನವನ್ನು ಮಾಡುವಂತಹ ಕಾಲವನ್ನು ನಿರೀಕ್ಷೆ ಮಾಡ್ತಾ ಇರ್ತೀವಿ. ಎಂಥ ಅದ್ಭುತವಾದ ಪರಿಕಲ್ಪನೆ ನೋಡಿ. ಇನ್ನೊಬ್ಬರಿಗೆ ಯಾವಾಗ ಕೊಡಬಹುದು, ಯಾವ ಸಂದರ್ಭದಲ್ಲಿ ಕೊಡಬೇಕು ಅನ್ನುವಂಥದ್ದನ್ನೇ ಎದುರು ನೋಡ್ತಾ ಇರ್ತೀವಿ. ಯಾವ ಮನು ಮನೆಯಲ್ಲಿ ಮಗು ಹುಟ್ಟಿದ್ದೇ ಕೂಡಲೇ ದಾನ ಮಾಡು, ವಿವಾಹವಾಗಿದೆ ದಾನ ಮಾಡು, ಅವರು ತಮ್ಮ ಸಾಂಸಾರಿಕ ಜೀವನಾದಿಗಳನ್ನು ಪ್ರಾರಂಭ ಮಾಡಬೇಕು ದಾನ ಮಾಡು, ಈತನಿಗೆ ಅರವತ್ತು ಸಂವತ್ಸರಗಳು ಬಂತು ದಾನ ಮಾಡು, ಎಲ್ಲಿಯವರೆಗೂ ಅಂದರೆ ಆತ ಗತಿಸಿ ಹೋದ ನಂತರದಲ್ಲಿಯೂ ದಾನಗಳನ್ನು ಅವನ ಹೆಸರಲ್ಲಿ ಮಾಡ್ತೀವಿ. ಅಂದರೆ ದಾನಕ್ಕಾಗಿ ಇಷ್ಟು ಮಹತ್ವ, ಧರ್ಮಾಚರಣೆಗೆ ಅಷ್ಟೊಂದು ಮಹತ್ವ. ಅದಕ್ಕಾಗಿಯೇ ಸ್ವಪ್ನದಲ್ಲಿ ಕಂಡಂತಹ ವಿಷಯವು ಸತ್ಯವಾಗಲಿ ಅನ್ನುವುದಕ್ಕೋಸ್ಕರವೇ ವಿಪ್ರರನ್ನು ಕರೆಸಿ ಅವರಿಗೆ ಸತ್ಕಾರಾದಿಗಳನ್ನು ಮಾಡಿದ್ದಾರೆ. ಮಾಡಿ ಆಶೀರ್ಭಿರಾಪತುರನಲ್ಪಮುದಂ ವಿಶುದ್ಧೌ, ಬ್ರಾಹ್ಮಣ ಸಂತರ್ಪಣೆಯನ್ನು ಮಾಡಿಸಿ ಅವರ ಆಶೀರ್ವಾದವನ್ನು ಬೇಡಿ ಸಂತೋಷದಿಂದ ಇದ್ದಾರೆ. ಆ ಸಂದರ್ಭದಲ್ಲಿ ತಸ್ಮಿನ್ ದಿನೇ ಶಿವಗುರೋರುಪಭೋಕ್ಷ್ಯಮಾಣೆ ಭಕ್ತೇ ಪ್ರವಿಷ್ಟಮಭವತ್ ಕಿಲ ಶೈವತೇಜಃ ಭುಕ್ತಾನ್ನ ವಿಪ್ರವಚನಾದುಪಭುಕ್ತಶೇಷಂ ಸೋಭುಂಕ್ತ ಸಾಪಿ ನಿಜ ಭರ್ತೃಪದಾಬ್ಜಭೃಂಗೀ. ಆ ದಿನ ಎಲ್ಲ ವಿಪ್ರರಿಗೂ ಅತಿಥಿ ಅಭ್ಯಾಗತರಿಗೂ ಊಟ ಹಾಕಿಸಿ ಅವರೆಲ್ಲರ ಊಟವೂ ಆದ ಮೇಲೆ ಶಿವಗುರುಗಳು ಊಟವನ್ನು ಮಾಡಬೇಕು ಅಂತ ಕೂತಿದ್ದಾರೆ. ಈಗಿನ ಕಾಲದ ತರಹ ಆ ಕಡೆ ನೆಂಟರು ಇಷ್ಟರು, ಈ ಕಡೆ ಇವನು, ಇವರೇ ಬಡಿಸ್ಕೊಂಡು ಊಟ ಮಾಡೋದು, ನೀವು ಬೇಕಾ ಅಂತ ಅದೇ ಎಡಗೈಯಲ್ಲಿ ಅವರಿಗೆ ಹಾಕೋದು, ಈ ಪದ್ಧತಿ ಇರಲಿಲ್ಲ. ಊಟವನ್ನು ಶುದ್ಧವಾದ ಜಾಗದಲ್ಲಿ ಶುದ್ಧವಾದ ಮನಸ್ಸನ್ನು ಹೊಂದವ ಹೊಂದಿದವರಾಗಿ ಭಗವಂತನಿಗೆ ಅರ್ಪಿತವಾದ ಅನ್ನವನ್ನು ಸ್ವೀಕರಿಸುವಂತಹವರಾಗಿ ಭೋಜನವನ್ನು ಮಾಡಬೇಕು. ಇದು ನಮ್ಮ ಸಂಪ್ರದಾಯ. ಇತ್ತೀಚೆಗೆ ನಮ್ಮ ಸನ್ನಿಧಾನಗಳವರು ಭೋಜನದ ಪದ್ಧತಿ ಅಂತ ಬಂದಾಗ ಒಂದು ಮಾತನ್ನು ಹೇಳಿದರು. ಎಷ್ಟು ವಿಪರೀತವಾದ ಚರ್ಯೆ ನಮ್ಮಲ್ಲಿ ಭೋಜನದಲ್ಲಿ ಶುರುವಾಗಿದೆ ಅಂದರೆ, ಶುದ್ಧವಾದ ಜಾಗ, ಶುದ್ಧವಾದ ಮನಸ್ಸು, ಪ್ರಶಾಂತವಾದ ವಾತಾವರಣ, ಭಗವಂತನಿಗೆ ಅರ್ಪಿತವಾದ ಪ್ರಸಾದದ ಭೋಜನ, ಇದು ಒಂದು ಪದ್ಧತಿ. ಕೂತು ಲಕ್ಷಣವಾಗಿ ಪರಿಷೇಚನಾದಿಗಳನ್ನು ಮಾಡಿ ತರುವಾಯ ಭೋಜನವನ್ನು ಮಾಡುವುದು. ಭೋಜನವನ್ನು ಬಡಿಸುವಂಥವರು ಓಡಾಡ್ತಾ ಇರ್ತಾರೆ, ಭೋಜನ ಮಾಡುವವನು ಒಂದು ಕಡೆ ಕೂತಿರ್ತಾನೆ. ಇವತ್ತು ಅದರ ಪೂರ್ತಿ ವಿರುದ್ಧವಾದ ಆಚರಣೆ. ಊಟಕ್ಕೆ ಕೂತವನು ಕೂತಿರಲ್ಲ, ನಿಂತಿರ್ತಾನೆ, ಓಡಾಡ್ತಾ ಇರ್ತಾನೆ ತನ್ನ ತಾಟನ್ನು ಕೈಯಲ್ಲಿಟ್ಕೊಂಡು. ಬಡಿಸೋನು ಒಂದೇ ಕಡೆ ನಿಂತಿರ್ತಾನೆ. ಬಡಿಸೋನು ಓಡಾಡಬೇಕು, ಕೂತ್ಕೊಳ್ಳೋವನು ಊಟ ಮಾಡೋನು ಕೂತು ಊಟ ಮಾಡಬೇಕು. ಇದು ವಿರುದ್ಧವಾದ ಆಚರಣೆ ಇವತ್ತು. ಇದು ಸರಿಯಾದ ಕ್ರಮವಲ್ಲ. ನಮ್ಮ ಗುರುಗಳು ಅಪ್ಪಣೆ ಕೊಡಿಸಿದ್ದಾರೆ. ನಾವೆಲ್ಲ ಊಟ ಮಾಡಬೇಕಾದ್ರೆ ಮನಸ್ಸನ್ನು ತಿಳಿಗೊಳಿಸ್ಕೊಂಡು ಪ್ರಶಾಂತವಾದ ಜಾಗದಲ್ಲಿ ಭಗವಂತನ ಪ್ರಸಾದವನ್ನು ಭೋಜನ ಮಾಡಬೇಕು. ಇದು ಅದರ ತಾತ್ಪರ್ಯ. ಅತಿಥಿಗಳು ಮನೆಗೆ ಬರ್ತಾರೆ, ಅಭ್ಯಾಗತರು ಮನೆಗೆ ಬರ್ತಾರೆ, ಅಂಥವರಿಗೆ ಊಟವನ್ನು ಹಾಕಿ, ನಿಮ್ಮದೆಲ್ಲ ಊಟ ಆಯ್ತಲ್ವಾ, ಇನ್ನು ನಾನು ಊಟ ಮಾಡಲಾ ಅಂತ ಅನುಮತಿಯನ್ನು ಪಡಿಬೇಕು. ಈತನೇ ಸಂಪಾದನೆ ಮಾಡಿಕೊಂಡಿರುವಂತಹ ಅನ್ನ, ಈತನೇ ತಯಾರು ಮಾಡಿಸಿರುವಂತಹ ಅನ್ನ, ಅವರಿಗೆ ಊಟವನ್ನು ಹಾಕಿದ ತರುವಾಯ ಅವರಿಂದ ಅನುಮತಿಯನ್ನು ತಗೊಂಡು ಊಟ ಮಾಡಬೇಕು. ನೋಡಿ, ನಮ್ಮ ಪದ್ಧತಿ ಈ ರೀತಿಯಲ್ಲಿದೆ.
ಎಲ್ಲರನ್ನ ಕೇಳಿದ್ದಾನೆ ಶಿವಗುರು, ಊಟ ಮಾಡಬಹುದಾ? ಎಲ್ಲ ಮಾಡ್ರಪ್ಪ, ತುಂಬ ಹೊತ್ತಾಗಿದೆ ಮಾಡಿ. ಆಗ ಏನಾಯ್ತಂತೆ, ಭಕ್ತೇ ಪ್ರವಿಷ್ಟಮಭವತ್ಕಿಲ ಶೈವ ತೇಜಃ ಭುಕ್ತಾನ್ನ ವಿಪ್ರವಚನಾದುಪಭುಕ್ತಶೇಷಂ ಸೋಭುಂಕ್ತಸಾಪಿ ನಿಜಭರ್ತೃಪದಾಬ್ಜಭೃಂಗೀ. ಆತ ಊಟ ಮಾಡುವಂತಹ ಭುಕ್ತಶೇಷ ಅಂದರೆ ಅವರು ಊಟ ಮಾಡಿ ಉಳಿಸಿರ್ತಾರಲ್ಲ ಅದರ ಅನ್ನ ಎಲೆಯಿಂದ ತಗೊಂಡು ಊಟ ಮಾಡೋದು ಅಂತಲ್ಲ, ಅವ್ರಿಗೆ ಬಡಿಸಿದ್ರ ಮೇಲೆ ಪಾತ್ರೆಯಲ್ಲಿ ಉಳಿಕೆಯಾಗಿರುತ್ತಲ್ಲ ಆ ಅನ್ನವನ್ನು ಭೋಜನ ಮಾಡಬೇಕು. ಆ ಅನ್ನದಲ್ಲಿ ಏನಾಯ್ತಂತೆ ಎಂದರು, ಶೈವೀ ತೇಜಸ್ಸು ಅಂದರೆ ಶಿವತೇಜಸ್ಸು ಅದರೊಳಗಡೆ ಪ್ರವೇಶ ಮಾಡಿತು. ಪರಮೇಶ್ವರನ ಶಕ್ತಿ ಆ ಅನ್ನದಲ್ಲಿ ಪ್ರವೇಶ ಮಾಡಿತು. ಅಂತಹ ಅನ್ನವನ್ನು ಈತ ಸೇವಿಸಿದ್ದಾನೆ. ಯಾರು? ಶಿವಗುರು. ಆಗ ಈಕೆ ಏನು ಮಾಡ್ತಾ ಇದ್ಲು ಈ ಮಣಿ ಮಹಾಸಾಧ್ವೀಮಣಿ ಆರ್ಯಾಂಬೆ ಅಂದರೆ, ಆಕೆ ನಿಜಭರ್ತೃ ಪದಾಬ್ಜ ಭೃಂಗಿ, ಗಂಡನ ಪಾದಾರವಿಂದಗಳಲ್ಲಿಯೇ ಸದಾ ತನ್ನ ಮನಸ್ಸನ್ನು ದುಂಬಿಯಂತೆ ಇಟ್ಟವಳಾಗಿ ಆ ಆರ್ಯಾಂಬೆಯು ಇದ್ಲಂತೆ. ಪತಿಯ ಪಾದಕಮಲ ಭೃಂಗಿಯಾದಂತಹ ಆತನ ಮಡದಿಯೂ ಸಹ, ಯಾರ ಮಡದಿ? ಶಿವಗುರುವಿನ ಮಡದಿಯೂ ಸಹ ಭುಕ್ತಶೇಷವನ್ನು ಊಟ ಮಾಡಿದ್ದಾಳೆ. ಮೊದಲು ಎಲ್ಲ ಅತಿಥಿಗಳು ಊಟ ಮಾಡಿದ್ದಾರೆ, ಅದಾದ ಮೇಲೆ ಶಿವಗುರುಗಳು, ಅದಾದ ಮೇಲೆ ಆರ್ಯಾಂಬೆ. ಈ ರೀತಿ ಊಟ ಮಾಡಿದ್ರ ಮೇಲೆ ಏನಾಯಿತು ಅಂದರು, ಗರ್ಭಂದಧಾರ ಶಿವಗರ್ಭಮಸೌ ಮೃಗಾಕ್ಷಿ ಗರ್ಭೋಪ್ಯವರ್ಧತ ಶನೈರಭವಚ್ಛರೀರಂ ತೇಜೋತಿರೇಕ ವಿನಿವಾರಿತ ದೃಷ್ಟಿಪಾತ ವಿಶ್ವಂ ರವೇರ್ದಿವಸ ಮಧ್ಯ ಇವೋಗ್ರತೇಜಃ. ಆ ಶಿವನ ತೇಜಸ್ಸು ತಂದೆಯಲ್ಲಿ ಪ್ರವೇಶ ಮಾಡಿ, ಆ ತಂದೆಯಿಂದ ತಾಯಿಯಲ್ಲಿ ಪ್ರವೇಶ ಮಾಡಿ, ಆ ತಾಯಿಯಾದಂತಹ ಆರ್ಯಾಂಬೆಯು ಗರ್ಭಧಾರಣೆಯನ್ನು ಮಾಡಿಕೊಂಡಿದ್ದಾಳೆ. ಗರ್ಭಂದಧಾರ ಶಿವಗರ್ಭಮಸೌ ಮೃಗಾಕ್ಷಿ, ಜಿಂಕೆಯ ತರಹ ಕಣ್ಣುಳ್ಳ ಮೃಗಾಕ್ಷಿ.
ಜಿಂಕೆಯ ತರಹ ಕಣ್ಣು ಅಂದರೆ ವಿಶಾಲ ಕಣ್ಣುಳ್ಳ ಯಾರು ಆಕೆ. ಆ ಸಾಧ್ವಿಮಣಿಯನ್ನು ಈ ಕಾವ್ಯ ಅಲ್ವಾ ಇದು, ಅದರಲ್ಲಿ ವರ್ಣಿಸ್ತಾ ಇದ್ದಾರೆ. ಆಕೆಗೆ ಅತ್ಯಂತ ವಿಶಾಲವಾದಂತಹ ಕಣ್ಣುಗಳು ಆರ್ಯಾಂಬೆಗೆ. ಅಂತಹ ಆರ್ಯಾಂಬೆಯೂ ಗರ್ಭವನ್ನು, ಶಿವತೇಜಸ್ಸಿನಿಂದ ಕೂಡಿದ ಗರ್ಭವನ್ನು ಧಾರಣೆ ಮಾಡಿಕೊಂಡಿದ್ದಾಳೆ. ಕಾಲಕ್ರಮದಲ್ಲಿ ಆಕೆಯ ಶರೀರವೂ ಕೂಡ ಆ ಒಂದು ಗರ್ಭವನ್ನು ಧರ ಧಾರಣೆ ಮಾಡಿಕೊಂಡಂತಹ ಸಂದರ್ಭವನ್ನು ಪುರಸ್ಕರಿಸಿ ಹೆಚ್ಚಾಗಿದೆ. ಗರ್ಭಿಣಿಯರಿಗೆ ಈ ಉದರ ಪ್ರವೇಶ ಎಲ್ಲ ಹೆಚ್ಚಾಗಿ ಶರೀರವೇ ಸ್ವಲ್ಪ ದಾರ್ಢ್ಯವಾಗಿ ಆಗತ್ತಲ್ಲ, ಹೀಗೆ ಶರೀರವೂ ಅದರ ಆಕೃತಿಯನ್ನು ಬದಲಾವಣೆ ಮಾಡಿಕೊಂಡಿದೆ. ಹೆಂಗೆ ಅಂದರು, ತೇಜೋತಿರೇಕ ವಿನಿವಾರಿತ ದೃಷ್ಟಿಪಾತ ವಿಶ್ವಂ ರವೇರ್ ದಿವಸ ಮಧ್ಯ ಇವೋಗ್ರ ತೇಜಃ. ದಿವಸದ ಮಧ್ಯದಲ್ಲಿ ಶಿವನನ್ನ, ಅಂದರೆ ಶಿವ ತೇಜಸ್ಸು ಈ ಶರೀರದಲ್ಲಿ ಹೇಗಿತ್ತು ಅಂದರು, ಸೂರ್ಯನ ತೇಜಸ್ಸು, ರವಿಯ ತೇಜಸ್ಸು ಮಧ್ಯಾಹ್ನದಲ್ಲಿ ಎಲ್ಲ ಕಡೆ ಪ್ರಕಾಶಮಯವಾಗಿದ್ದರೂ ಅವನನ್ನು ನೋಡೋಕ್ಕೆ ಸಾಧ್ಯವಿಲ್ಲ. ದಿಟ್ಟಿಸಿ ನೋಡೋಣ ಅಂದರೆ ಆ ತರಹ ಸಾಧ್ಯವಿಲ್ಲ. ಉಗ್ರ ತೇಜಸ್ಸಿನಿಂದ ಕಣ್ಣನ್ನು ಕುಕ್ಕುವಂತಹ ಪ್ರಭೆಯನ್ನು ಹೊಂದಿರ್ತಾನೆ ಸೂರ್ಯ. ಹಾಗೆ ಇದ್ದರೂ ಅವನು ಅಗೋಚರನಾಗಿರ್ತಾನೆ, ಕಣ್ಣಿಗೆ ಕಾಣಿಸಲ್ಲ ಅವನು, ಕಣ್ಣನ್ನು ನೋಡೋಕ್ಕೂ ಆಗಲ್ಲ, ಅಷ್ಟು ತೇಜಸ್ಸಿನಿಂದ ಕೂಡಿರ್ತಾನೆ. ಹಾಗೆ ಈ ಶೈವೀ ತೇಜಸ್ಸು ಏನಿದೆಯೋ ಮಗುವಿನ ಆ ಒಂದು ಶರೀರವನ್ನು ಪಡ್ಕೊಳ್ತಂತೆ, ಬೆಳವಣಿಗೆಯನ್ನು ಹೊಂದಿತು. ಆ ಬೆಳವಣಿಗೆಯನ್ನು ಹೊಂದಿದ್ರೂ ಜನರಿಗೆ ಗೋಚರವಾಗದಂತೆ ಆ ಗರ್ಭವು, ಯಾವ ಗರ್ಭ? ಶಿವನ ಗರ್ಭ ಅಂತ ಗೋಚರವಾಗಲಿಲ್ಲ, ಅದು ಶೈವೀ ತೇಜಸ್ಸು ಅಂತ ಗೊತ್ತಾಗಲಿಲ್ಲ. ಆಗ ಗರ್ಭಿಣಿ, ಹಾಗಾಗಿ ಶರೀರವು ಬೆಳವಣಿಗೆ ಆಗ್ತಾ ಇದೆ, ಇದು ಶಿವನ ತೇಜಸ್ಸಿನಿಂದ ಉತ್ಪತ್ತಿಯಾದಂತಹದ್ದು ಅಂತ ಗೊತ್ತಾಗಲಿಲ್ಲ, ಗೋಚರವಾಗಲಿಲ್ಲ. ಆಗ ಗರ್ಭಾಲಸಾ ಭಗವತಿ ಗತಿಮಾಂದ್ಯಮೀಷತ್ ಆಪೇತಿ ನಾದ್ಭುತಮಿದಂಧರತೆ ಶಿವಂ ಯಾ. ಗರ್ಭಾಲಸಾ ಭಗವತಿ ಗತಿಮಾಂದ್ಯಮೀಷದಾಪೇತಿ ನಾದ್ಭುತಮಿದಂ ಧರತೆ ಶಿವಂ ಯಾ. ಯೋ ವಿಷ್ಟಪಾನಿ ಬಿಭೃತೆ ಹಿ ಚತುರ್ದಶಾಪಿ ಯಸ್ಯಾಪಿ ಮೂರ್ತಯ ಇಮಾ ವಸುಧಾ ಜಲಾದ್ಯಾಃ. ಶಿವಗುರುವಿನ ಪತ್ನಿಯಾದಂತಹ ಆ ಪುಣ್ಯಾತ್ಮಳಾದಂತಹ ಆರ್ಯಾಂಬೆ ಬೇಗ ಬೇಗ ನಡೀತಾ ಇದ್ಲು. ಈಗ ಸ್ವಲ್ಪ ಗರ್ಭಾಲಸ, ಗರ್ಭದ ಧಾರಣೆಯಿಂದಾಗಿ ಆಕೆ ಸ್ವಲ್ಪ ನಡೆಯುವಂತಹದ್ರಲ್ಲಿ ಆಲಸ, ಅಂದರೆ ಸ್ವಲ್ಪ ಸ್ಲೋ ಆಗಿದ್ದಾಳೆ. ಸರಬರ ಸರಬರ ನಡೆಯೋಕ್ಕಾಗ್ತಾ ಇಲ್ಲ, ನಿಧಾನಕ್ಕೆ. ಯಾಕೆ? ಮಂದಗಮನೆ. ಯಾವುದಕ್ಕೋಸ್ಕರ? ಗರ್ಭವನ್ನು ಧಾರಣೆ ಮಾಡಿಕೊಂಡಿದ್ದಕ್ಕೋಸ್ಕರ. ಇದೇನೂ ಆಶ್ಚರ್ಯವಲ್ಲ, ಆಕೆ ಗರ್ಭದಲ್ಲಿ ಸಾಕ್ಷಾತ್ ಶಿವನನ್ನೇ ಧರಿಸಿದ್ದಾಳೆ. ಏ ವಿಷ್ಟಪಾಣಿ ಬಿಭೃತೇ ಹಿ ಚತುರ್ದಶಾಪಿ. ಆ ಪರಮೇಶ್ವರ ಏನನ್ನು ಧರಿಸಿದ್ದಾನೆ? ಈಕೆಯು ವಿಶೇಷವಾಗಿ ಯಾಕೆ ಗೊತ್ತಾ ತುಂಬ ಸ್ಲೋ ಆಗಿ ನಡೀತಾ ಇರೋದು? ತುಂಬ ಚೆನ್ನಾಗಿ ಹೇಳ್ತಾರೆ ಇದರಲ್ಲಿ. ಯಾಕಷ್ಟು ಮಂದಗಮನೆ ಆಗಿದ್ದಾಳೆ, ಸ್ಲೋ ಯಾಕಾಯಿತು ಅಂತ ಹೇಳಿದರೆ, ಸಾಕ್ಷಾತ್ ಪರಮೇಶ್ವರನನ್ನೇ ಹೊಟ್ಟೆಯಲ್ಲಿ ಹೊತ್ತಿದ್ದಾಳೆ. ಆ ಪರಮೇಶ್ವರ ಏನನ್ನು ಹೊತ್ತಿದ್ದಾನೆ ಅಂತ ಕೇಳಿದರೆ ಹದಿನಾಲ್ಕು ಭುವನಗಳನ್ನೇ ಹೊತ್ತಿದ್ದಾನೆ. ಹಾಗಾಗೇ ಈಕೆಗೆ ಸ್ವಲ್ಪ ಸ್ಲೋ ಆಗೋಯ್ತಂತೆ. ಹದಿನಾಲ್ಕು ಭುವನಗಳನ್ನು ಹೊತ್ತಂಥ ಪರಮೇಶ್ವರನನ್ನು ಈಕೆಯು ತನ್ನ ಗರ್ಭದಲ್ಲಿ ಧರಿಸಿದ್ದಾಳೆ. ಆದ್ದರಿಂದ ಅವಳ ಗಮನವು ಸ್ವಲ್ಪ ನಿಧಾನವಾಯಿತಂತೆ. ಯಸ್ಯಾಪಿ ಮೂರ್ತಯ ಇಮಾ ವಸುಧಾ ಜಲಾದ್ಯಾಹ. ಮತ್ತು ಹದಿನಾಲ್ಕು ಭುವನಗಳನ್ನು ಈತ ಧರಿಸಿದ್ದಾನೆ. ಅಲ್ಲದೆ ಇವನಿಗೆ ಅಷ್ಟಮೂರ್ತಿ ಅಂತ ಹೆಸರು. ಪರಮೇಶ್ವರನಿಗೆ ರುದ್ರದಲ್ಲೆಲ್ಲ ನಮಸ್ಸಹಮಾನಾಯ ಅನ್ನುವ ಅನುವಾಕದಲ್ಲಿ ನಮಸ್ತಿಷ್ಠದ್ಭ್ಯೋ ಧಾವದ್ಭ್ಯಶ್ಚ ವೋ ನಮಃ, ನಮಃ ಸಭಾಭ್ಯ ಸಭಾಪತಿಭ್ಯಶ್ಚ ವೋ ನಮಃ, ಈ ರೀತಿ ಬಹುವಚನ ಪ್ರಯೋಗಗಳು ಬಂದಾಗ ಯಾಕೆ ಪರಮೇಶ್ವರ ಒಬ್ಬನೇ ಅಲ್ವಾ ಅಂದರೆ ಇಲ್ಲ, ಅವನು ಎಂಟು ಮೂರ್ತಿಗಳಾಗಿ ಅಷ್ಟಮೂರ್ತಿಯಾಗಿ ಗೋಚರನಾಗ್ತಾನೆ ಅಂತ ನಮ್ಮಲ್ಲಿ ಒಂದು ಪ್ರತೀತಿ. ಏಕಾದಶ ರುದ್ರರು ಸರಿ, ಆ ಪರಮೇಶ್ವರನಿಗೆ ಇನ್ನೊಂದು ಹೆಸರು ಅಷ್ಟಮೂರ್ತಿ. ಯಾವುದದು ಅಂದರೆ ಅದನ್ನೇ ಇಲ್ಲಿ ಹೇಳಿದರು, ವಸುಧಾ ಜಲಾದ್ಯಾಹ. ವಸುಧಾ ಅಂದರೆ ಭೂಮಿ, ಜಲ ಅಂದರೆ ನೀರು, ಅಗ್ನಿ ವಾಯು ಆಕಾಶ ಪಂಚಭೂತಗಳಾಯಿತು, ಸೂರ್ಯ ಚಂದ್ರ ಜೀವಾತ್ಮ, ಈ ರೀತಿ ಐದು ಭೂತಗಳು, ಸೂರ್ಯ ಚಂದ್ರ ಜೀವಾತ್ಮ, ಈ ರೀತಿ ಎಂಟನ್ನು ತಗೊಂಡ್ರೆ ಅಷ್ಟಮೂರ್ತಿ. ಇಲ್ಲಿ ಒಬ್ಬ ಅಲ್ಲ ಇರೋದು, ಎಂಟು ಮೂರ್ತಿಗಳೇ ಇಲ್ಲಿ ಒಳಗಿದ್ದಾರೆ. ಯಾರಿಗೆ? ಆರ್ಯಾಂಬೆಗೆ. ಹಾಗಾಗಿ ಆಕೆ ಸ್ವಲ್ಪ ಮಂದಗಮನೆ ಆದ್ಲಂತೆ. ಈ ರೀತಿಯಾಗಿ ಆ ಗರ್ಭದ ಮಹತ್ವ, ಶಿವನ ಗರ್ಭದ ಮಹತ್ವವನ್ನು ವಿಸ್ತಾರವಾಗಿ ಹೇಳ್ತಾ ಇರುವಂತಹ ಘಟ್ಟ. ಪುನಃ ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡೋಣ ಎಂಬುದಾಗಿ ನಿಮ್ಮಲ್ಲಿ ಅರಿಕೆ ಮಾಡಿಕೊಂಡು ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಶ್ರೀ ಸದ್ಗುರು ಚರಣಾರವಿಂದಾಭ್ಯಾಂ ನಮಃ.
Namami Shankaram Gurum.